Farmers tips and skill YouTube ಚಾನಲ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಗಿರಿಸಾಗರ್ ಗ್ರಾಮದಲ್ಲಿ dalimbi krushi ಮಾಡಿ ಒಂದು ಸಕ್ಸಸ್ನ ಕಂಡಿರುವಂತಹ ಪ್ರಗತಿಪರ ರೈತರ ತೋಟದಲ್ಲಿ ನಾವಿದ್ದೀವಿ. ಅವ್ರ ಜೊತೆಗೆ ನಾವು ಎಲ್ಲ ವಿಚಾರಗಳನ್ನ ಮಾತಾಡಿ ಹೇಗೆ ಬೆಳಿಬಹುದು, ಹೇಗೆ ಅದರಲ್ಲಿ ಲಾಭವನ್ನು ಮಾಡಬಹುದು ಅನ್ನೋ ವಿಚಾರಗಳನ್ನ ನಾವು ಮುಂದೆ ತೋರಿಸ್ತಾ ಹೋಗ್ತೀವಿ. ಬನ್ನಿ, ಸ್ವಾಗತ ಸ್ನೇಹಿತರೆ. ಇವತ್ತು ನಮ್ಮ ಜೊತೆ ಒಬ್ಬ ಪ್ರಗತಿಪರ ರೈತರಾದಂತಹ Mastan Sab D Endigeri, K S R T C driver ಅವ್ರ ಜೊತೆ ಇದ್ದೀವಿ. ಸರ್ ನಮಸ್ಕಾರ.
ಅವ್ರು ಹಚ್ಚಿದ್ರು.
ಹಾಂ ಹಾಂ
ಅವ್ರ ಕಡೆಯಿಂದ ನಾವು ಇದನ್ನ ಮಾಡ್ಬೇಕಪ್ಪ ಅಂತ ವಿಚಾರ ಬಂತು. ಅವರು ಹಚ್ಚು ಅಂತಂದ್ರು.
ಹ್ಞೂ
ಹಿಂಗಾಗಿ ನಾವು ಆ ಪ್ರಕಾರದಿಂದ ಇದನ್ನ ಮಾಡ್ಕೋತ ಹೊಂಟೇವ್ರಿ.
ಈ ಸಸಿಗಳನ್ನ ಯಾವ ಕಡೆಯಿಂದ ತೊಗೊಂಬಂದ್ರಿ ಸರ್ ನೀವು?
ನಾವು ಸಸಿಗಳನ್ನು ಇದರ್ಲಿಂದ ತಂದೇವ್ರಿ, ಚೀರಲ್ದಿನ್ನಿಲಿಂದ. ಅಲ್ಲಿ ಒಬ್ಬರ ರೈತರು ಮಾಡಿದ್ರು, ಅವ್ರ ಕಡೆಯಿಂದ ನಾವು ಇವನ್ನ ತೊಗೊಂಬಂದೇವ್ರಿ.
ಹಾಂ, ಸಸಿಗಳನ್ನ ತೊಗೊಂಬಂದು ನಾಟಿ ಮಾಡಿ ಆ ಬೆಳವಣಿಗೆ.
ಹ್ಞೂ ಬೆಳವಣಿಗೆ ಮಾಡೇವ್ರಿ.
ಸರ್, ಈಗ ಪ್ರತಿಯೊಂದು ಹಂತಕ್ಕೂ ಹಂತಕ್ಕೂ ಇದಕ್ಕೆ ಇದರದೇ ಆದಂಥ ರೋಗಗಳು ಅಥವಾ ಇದಕ್ಕೆ ಬರುವಂಥ ಏನು ಗುಣಲಕ್ಷಣಗಳನ್ನ ಯಾವ ಥರ ತಿಳ್ಕೊಂಡು ಅದಕ್ಕೆ ಸ್ಪ್ರೇ ಮಾಡ್ಬೇಕಾಗತ್ತನ್ರಿ?
ಅದಕ್ಕಾಗಿ ಹೌದ್ರಿ, ಅದಕ್ಕಾಗಿ ಅಂತೇಳಿ ಒಬ್ಬರು ಮಿಸ್ತ್ರಿ ಅವ್ರನ್ನ ಇಟ್ಟೇವ್ರಿ.
ಹಾಂ ಹಾಂ
ಅವರು ಬಂದು ನೋಡಿ ಎಂಟು ದಿನಕ್ಕೆ ಹದಿನೈದು ದಿನಕ್ಕೆ ಬರ್ತಾರ. ಬಂದು ನೋಡಿದಿಂದ ಅವ್ರು ಇಂಥ ಔಷಧ ಹೊಡಿಬೇಕನ್ನೋ ಅಂಥದ್ದು ಔಷಧ ತಂದು ನಾವು ಸ್ಪ್ರೇ ಮಾಡ್ತೇವ್ರಿ ಅದಕ್ಕೆ.
ಹಾಂ ಹಾಂ ಇದು ಎಷ್ಟು ತಿಂಗಳಿಗೆ ಅಥವಾ ಎಷ್ಟು ದಿನಗಳಿಗೆ ಒಂದು ಕಾಯಿ ಅಥವಾ ಹೂ ಬಿಡುತ್ತೆ, ಯಾವ ಥರ ಇದೆ ಈ ಗಿಡದ ಒಂದು ವಿಶೇಷತೆ?
ಈ ಗಿಡದ ಅಂತಂದ್ರೆ ಹದಿನಾಲ್ಕು ತಿಂಗಳಿಗೆ ಕಾಯಿ ಬಿಡ್ಬೋದು ರೀ, ಹೂ ಕಟಿಂಗ್ ಮಾಡಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಹದಿನೆಂಟು ತಿಂಗಳಿಗೆ ಕಾಯಿಗೆ ಕಟಾವು ಮಾಡಿ ಕಾಯಿಗೆ ಬಿಡ್ತಾರೆ ರೀ.
ಹಾಂ ಹಾಂ
ಹಂಗೂ ಬೆಳಿಬೋದು, ಹಿಂಗೂ ಬೆಳಿಬೋದು ರೀ, ಎರಡು ಥರ.
ಟೋಟಲ್ ಎಷ್ಟು ಎಕರೆ ಐತ್ರಿ ಸರ್ ನಿಮ್ದು ಇಲ್ಲಿ?
ಇದು ಮೂರು ಎಕರೆ ಇಪ್ಪತ್ತು ಗುಂಟೆ ರೀ.
ಮೂರು ಎಕರೆ ಇಪ್ಪತ್ತು.
ಇದು ಐದರಿಂದ ಆರು ತಿಂಗಳ ಬೆಳೆ ಬರ್ತದೆ ರೀ. ಇದು ನಾವು ಕಟಿಂಗ್ ಮಾಡಿಂದ ರೀ, ಗಿಡ ಕಟಿಂಗ್ ಮಾಡಿಂದ ಐದು ತಿಂಗಳಿಂದ ಆರು ತಿಂಗಳ ತನಕ ಬೆಳೆ ಫಲ, ಹಾಂ ಫಲ ಬರ್ತದೆ ರೀ.
ಹಾಂ, ಇದು ಒಂದು ಫಲ ಫಲ ಕೊಡು ಫಲ ಬರುತ್ತೆ ರೀ.
ಹ್ಞೂ ರೀ.
ಯಾವ್ಯಾವ ರೋಗಗಳು ಬೀಳ್ಬೋದು ರೀ ಇದಕ್ಕೆ, ಎಷ್ಟು ರೀತಿಯ?
ರೋಗಗಳು ಅಂತಂದ್ರೆ ಏನೋ ಕ್ಯಾರ್ ರೋಗ ಅಂತೂ ಬರ್ತಾವ್ರಿ.
ಹಾಂ,
ಕೆಲವು ಏನು ಡೌನಿ ಅಂತ ವಿಚಾರ ಅವು ಬರ್ತಾವ್ರಿ. ಅವನ್ನೆಲ್ಲ ಅವರು ಮಿಸ್ತ್ರಿ ಅವರು ಬಂದು ನೋಡಿ ಹೇಳಿದಾಗ ನಾವು ಅವ್ರ ಪ್ರಕಾರ ನಾವು ಮಾಡ್ತೇವ್ರಿ.
ಪ್ರತಿಯೊಂದು ರೋಗಕ್ಕೂ ಪ್ರತಿಯೊಂದು ಬೇರೆ ಬೇರೆ ಔಷಧಿಗಳನ್ನ ಹೊಡಿಬೇಕಾಗತ್ತೆ.
ಹ್ಞೂ ಔಷಧಿಗಳು ಹೊಡಿತೇವ್ರಿ.
ಹಾಂ ಹಾಂ
ಮಿಸ್ತ್ರಿ ಅವ್ರು ಯಾವ ಪ್ರಕಾರ ಹೇಳ್ತಾರೆ ಆ ಪ್ರಕಾರ ನಾವು
ಅದು ನೀರಿನ ಮೂಲಕ ಬಿಡ್ತೀರಾ ಅಥವಾ ಸ್ಪ್ರೇ ಮೂಲಕ ಬಿಡ್ತೀರಾ ಸರ್? ಅದನ್ನ
ಸ್ಪ್ರೇ ಮಾಡ್ತೇವ್ರಿ. ಮ್ಯಾಲ ನೀರು ಅದಕ್ಕೂ ಕಾಯಿ ಸೈಜ್ ಬರೋ ಸಂಬಂಧ ಅವು ಎಲ್ಲ ಗೊಬ್ಬರ ಅದು ಬಿಡೋದು ಮಾಡೋದು ಅದೇನೈತಿ ಡ್ರಿಪ್ಪಿನ ಮುಖಾಂತರ ಬಿಡ್ತಿರ್ತೇವ್ರಿ.
ಡ್ರಿಪ್ಪಿನ ಮುಖಾಂತರ ನೀರಲ್ಲಿ ಅಲ್ಲೇ ಎಷ್ಟು ಪ್ರಮಾಣಕ್ಕೆ ಅದನ್ನು ಹಾಕಬೇಕು ಅದನ್ನ ಸೇರಿಸ್ಬಿಟ್ಟು ಪ್ರತಿಯೊಂದು ಗಿಡಕ್ಕೂ ಅದು ತಲುಪೋ ಥರ ಮಾಡ್ತೀರಾ?
ಹಾಂ ಹಾಂ ತಲುಪೋ ಥರ ಒಂದು ಡ್ರಿಪ್ಪಿನ ಗುಂಡಿಲಿಂದ ಅದು ಗಿಡಕ್ಕೆ ಮುಟ್ತದ್ರಿ ಎಲ್ಲ ಕಡೆ.
ಹಾಂ, ಇದು ಬೇರೆ ಥರ ರೋಗಗಳಂದ್ರೆ ಈ ಹೂ ಉದುರು ಥರ ಏನಾದರೂ ಆ ಥರ ರೋಗ ಬರ್ತನ್ರಿ?
ಹಾಂ ಬರ್ತದ್ರಿ, ಹೂ ಉದುರ್ತಾವ್ರಿ. ಆ ಹೂ ಉದುರಕ್ಕೂ ಒಂದು ಔಷಧ ಬೇರೆ ಇರ್ತದ್ರಿ.
ಹಾಂ ಹಾಂ
ಅವ್ರು ಮಿಸ್ತ್ರಿ ಅವ್ರು ನೋಡಿದ್ರಪ್ಪ ಅಂದ್ರೆ ಅವ್ರು ಹೇಳ್ತಾರೆ, ನಾವು ಏನೈತಿ ಅದನ್ನ ಔಷಧ ತೊಗೊಂಬಂದು ಸ್ಪ್ರೇ ಮಾಡೋದ್ರಿ.
ಹ್ಞೂ ಕಾಯಿ ದಪ್ಪ ಮತ್ತು ಅದರ ಸುತ್ತಳತೆ ಜಾಸ್ತಿ ಆಗೋಕೆ ಏನಾದರೂ ಸ್ಪ್ರೇ ಇರುತ್ತನ್ರಿ?
ಹಾಂ ಇರ್ತತಲ್ರಿ, ಇರ್ತತ್ರಿ, ಅದು ಐತ್ರಿ.
ಹಾಂ ಹಾಂ
ಅದನ್ನು ಹೇಳಿದಾಗ ತಂದು ಅವ್ರು ಹೇಳಿದ ಪ್ರಕಾರ ತಂದು ನಾವು ಸ್ಪ್ರೇ ಮಾಡ್ತೇವ್ರಿ.
ಎಷ್ಟು ಹೈಟ್ ಆಗ್ಬೋದು ರೀ ಇದು ಅಪ್ರಾಕ್ಸಿಮೇಟ್?
ಗಿಡ ರೀ, ಗಿಡ ನೋಡ್ರಲ್ಲ ಹೈಟ್ ಆಗತ್ತೆ ರೀ ಇದು.
ಹಾಂ ಹ್ಞೂ ಹ್ಞೂ
ಏಳು ಎಂಟು ಫೂಟ್ ಹತ್ತು ಫೂಟ್ ತನಕ ಹೋಗ್ಬೋದು ರೀ ಗಿಡಗಳು ಎತ್ತರ ಕಡೆ.
ನಮಗೆ ದಾಳಿಂಬೆ ಕೃಷಿಯ ಬಗ್ಗೆ ಒಂದು ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟು ನಮ್ಮ ಚಾನೆಲ್ಗೆ ಒಂದು ಒಳ್ಳೆಯ ಒಂದು ಸಪೋರ್ಟನ್ನು ಮಾಡಿದಂಥ ಪ್ರಗತಿಪರ ರೈತರಿಗೆ ನಾವು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀವಿ. Thank you.